Hello friends, good morning. Welcome back to the channel Krupa Malnad. ನಾನು ಕೃಪಾ. ಇವತ್ತು ವ್ಲಾಗ್ನ ತುಂಬ ಲೇಟಾಗಿ ನಾನು ಶುರು ಮಾಡ್ತಾ ಇದ್ದೀನಿ. ತುಂಬ ಕೆಲಸ ಆಗೋಗಿದೆ ನಂದು. ಇವತ್ತು ನಮ್ಮ ಮನೆಗೆ ಯಾರೋ ಊಟಕ್ಕೆ ಬರ್ತಾರೆ ಅಂತ ಇವರು ಹೇಳಿದರು. ಹಾಗಾಗಿ ನಾನು ಸ್ವಲ್ಪ ಬೇಗ ಬೇಗ ಕೆಲಸನ ಕೂಡ ಮಾಡ್ಕೊತಾ ಇದ್ದೆ. ವಿಡಿಯೋ ಮಾಡೋದು ಬೇಡ ಅಂತಲೂ ಅಂದ್ಕೊಂಡೆ. ಆಮೇಲೆ ಪರವಾಗಿಲ್ಲ, ಲೇಟಾಗೆ ಶುರು ಮಾಡೋಣ ಅಂತ ಮಾಡ್ತಾ ಇದ್ದೀನಿ. ಎಲ್ಲ ಕೆಲಸ ಆಗಿದೆ ನಂದೀಗ. ತಿಂಡಿ ಬಂದು ಇವತ್ತು ದೋಸೆ. ತುಂಬ ಚಳಿ ಬೀಳ್ತಾ ಇರೋದಕ್ಕೆ ದೋಸೆ ಹಿಟ್ಟು ಅಷ್ಟು ಚೆನ್ನಾಗಿ ಇವತ್ತು ಹುಳಿ ಬಂದಿರಲಿಲ್ಲ. ನಾನು ರುಬ್ಬಿದ್ದು ಕೂಡ ಸ್ವಲ್ಪ ಲೇಟ್ ಆಗಿಬಿಟ್ಟಿತ್ತು, ಹಾಗಾಗಿ ಹುಳಿನೇ ಬಂದಿರಲಿಲ್ಲ. ದೋಸೆ ಹುಳಿ ಬರ್ತಿದ್ರೆ ಗೊತ್ತಲ್ವ, ಅಷ್ಟು ಚೆನ್ನಾಗಿ ಅಂತ ಅನಿಸಲ್ಲ. ಈಗ ಚಳಿಗಾಲ ಶುರು ಆಗಿರೋದ್ರಿಂದ ದೋಸೆ ಹಿಟ್ಟು ಸ್ವಲ್ಪ ಹುಳಿ ಬರೋದು ಇದಾಗ್ಬಿಡುತ್ತೆ. ನಾನು ನಿನ್ನೆ ಒಂದೆರಡು ಎಸಳು ಬೆಳ್ಳುಳ್ಳಿ ಹಾಕಿದ್ರೆ ಬೇಗ ಹುಳಿ ಬರ್ತಾಯಿತ್ತು, ಇಲ್ಲಾಂದರೆ ಸ್ವಲ್ಪ ಬಿಸಿ ನೀರು ಹಾಕಿ ರುಬ್ಬಿದ್ರು ಕೂಡ ಹುಳಿ ಬರುತ್ತೆ. ಆದ್ರೂ ಆ ಬೇಸಿಗೆಲೆಲ್ಲ ಆಗುತ್ತಲ್ವ, ಅಷ್ಟು ಚೆನ್ನಾಗಿ ಆಗಲ್ಲ.
ದೋಸೆಗೆ ನಾನು ಆಲೂಗಡ್ಡೆ ಬಾಜಿ ಮಾಡೋಣ ಅಂತ ಅಂದ್ಕೊಂಡೆ. ನಾನು ಫಸ್ಟು ಆಲೂಗಡ್ಡೆ ಪಲ್ಯ ಮತ್ತು ಚಟ್ನಿ ಮಾಡಿ ಮಸಾಲೆ ದೋಸೆ ಮಾಡೋಣ ಅಂತ. ಅದು ಯಾಕೋ ಆ ಥರ ಆಯ್ತಲ್ವ, ದೋಸೆ ಅಷ್ಟು ಚೆನ್ನಾಗಿ ಬರಲ್ಲ ಅಂತ ಅಂದ್ಕೊಂಡು ನಾನು ಬಾಜಿನೇ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಮತ್ತು ನಮ್ಮನೆಯವ್ರಿಗೆ ಇದು ಇಷ್ಟ ಕೂಡ ಆಗುತ್ತೆ. ಇದು ದೋಸೆಗೆ, ಪೂರಿಗೆ, ಚಪಾತಿಗೆ ಎಲ್ಲದಕ್ಕೂ ಚೆನ್ನಾಗಾಗುತ್ತೆ. ಚಪಾತಿಗೆ ನಾನು ಯಾವತ್ತೂ ಮಾಡಿಲ್ಲ, ಪೂರಿಗೆ ಮಾತ್ರ ನಾನು ಯಾವಾಗಲೂ ಇದನ್ನು ಮಾಡ್ತೀನಿ. ನಮ್ಮನೆಯವರು ಇಷ್ಟಪಟ್ಟು ತಿಂತಾರೆ. ಒಂದು 3ರಿಂದ 4 ಚಮಚ ಕಡಲೆ ಹಿಟ್ಟನ್ನು ಹಾಕ್ತಾಯಿದ್ದೀನಿ. ಸ್ವಲ್ಪ ಗಟ್ಟಿ ಬರುತ್ತೆ ಅಂತ, ಟೇಸ್ಟ್ ಕೂಡ ಒಂಥರ ಚೆನ್ನಾಗಿರುತ್ತೆ. ಕೆಲವೊಬ್ಬರು ಕಡಲೆ ಹಿಟ್ಟನ್ನು ಹುರಿದು ಕೂಡ ಹಾಕ್ತಾರೆ. ಈಗ ನಾವು ಚಪಾತಿ ಗ್ರೇವಿ ಎಲ್ಲ ಮಾಡ್ತೀವಲ್ವ, ಆವಾಗೂ ಕೂಡ ಹಾಕ್ತಾರೆ. ಇದಕ್ಕೆ ಬಾಜಿಗೆ ಮಾತ್ರ ಇದನ್ನು ಹಾಕಲೇಬೇಕು, ಟೇಸ್ಟು ಚೆನ್ನಾಗಿ ಬರುತ್ತೆ. ಸೇಮ್ ಹೆಂಗೆ ಆಲೂಗಡ್ಡೆ ಪಲ್ಯ ಮಾಡ್ತೀವೋ ಅದೇ ಥರ ಅದಕ್ಕೆ ಸ್ವಲ್ಪ ಕಡಲೆ ಹಿಟ್ಟನ್ನು ಹಾಕಬೇಕಷ್ಟೆ. ನಾನು ಒಂಚೂರು ಟೇಸ್ಟು ಚೆನ್ನಾಗಿ ಬರಲಿ ಅಂತ ನಾನು ಮನೇಲೇ ಮಾಡಿರೋ ಸಾಂಬಾರು ಪುಡಿನ ಹಾಕ್ತೀನಿ.
ಮೆಹಂದಿ ಕಲಸೋಣ ಅಂತ ಮೆಹಂದಿನ ರಾತ್ರಿಯೇ ಕಲಿಸ್ಬೇಕಾಗಿತ್ತು, ನನಗೆ ಮರ್ತೋಯ್ತು. ಹಾಗಾಗಿ ಈಗ ನೆನಪಾಯಿತು, ಅದಕ್ಕೆ ಮೆಹಂದಿ ಕಲಿಸ್ತಾ ಇದ್ದೀನಿ. ನನ್ನ ಟ್ರೈಪೋಡ್ ಇವತ್ತು ಮುರಿದೇ ಹೋಯಿತು. ನನಗೆ ಎಷ್ಟು ಬೇಜಾರಾಯಿತು ಅಂದರೆ ಯಾಕೋ ನನ್ನ ಗ್ರಹಚಾರನೇ ಸರಿ ಇಲ್ಲ ಅನ್ನೋ ಥರ ಆಯಿತು. ಹಾಗೆ ನಾನು ಡೈನಿಂಗ್ ಟೇಬಲು ಅದು ಎಲ್ಲ ಕ್ಲೀನ್ ಮಾಡಿಕೊಂಡೆ. ಅಷ್ಟೊತ್ತಿಗೆ ನಮ್ಮ ಮನೆಯವರು ಕೂಡ ಬಂದರು ಊರಿಂದ.
ಇಲ್ಲೇ ಕೂರ್ತೀನಿ. ಇಲ್ಲ,
ನಮ್ಮನೆಯವ್ರು ಯಾವಾಗಲೂ ದಪ್ಪ ದೋಸೆ ಹೊಯ್ಸ್ಕೊತಾ ಇದ್ದರು. ಆ ದಪ್ಪ ದೋಸೆ ಅಷ್ಟು ಚೆನ್ನಾಗಿ ಬರಲಿಲ್ಲ. ಹಾಗಾಗಿ ತೆಳ್ಳಗೆ ಹೊಯ್ಯಿ ಅಂತ ಹೇಳಿ ತೆಳು ದೋಸೆನೇ ಹೊಯ್ಸ್ಕೊಂಡ್ರು. ತೆಳು ದೋಸೆ ಹೊಯ್ದರೆ ಚೆನ್ನಾಗಿ ಆಗ್ತಾಯಿತ್ತು, ಕಲ್ಲರು ಎಲ್ಲ ಚೆನ್ನಾಗಿ ಬಂದಿತ್ತು. ಅಂದರೆ ಹುಳಿ ಬಂದಿರಲಿಲ್ಲ ಅಷ್ಟೇ. ನಾನು ದೋಸೆ ಚೆನ್ನಾಗಾಗುತ್ತೋ ಇಲ್ವೋ ಅಂತ ಅಂದ್ಕೊಂಡಿದ್ದೆ. ಅವರಿಗೆ ಅಂತ ಒಂದು ದಪ್ಪ ದೋಸೆನ ಹೊಯ್ದಿದ್ದೆ, ಅವರು ಬೇಡ ಅಂತ ಹೇಳಿದ್ರು. ಹಾಗಾಗಿ ಮತ್ತೆ ನಾನೇ ಅದನ್ನು ತಿಂತಾಯಿದ್ದೀನಿ. ಅದೇ ಟೇಸ್ಟ್ ಅಷ್ಟು ಚೆನ್ನಾಗಿ ಬಂದಿರಲಿಲ್ಲ.
Hello, good morning. Time ಬಂದು 10 ಗಂಟೆ ಆಯಿತು. ಇವತ್ತು ಸ್ವಲ್ಪ ವಿಚಿತ್ರ ಆಯಿತು ವ್ಲಾಗು. ಸ್ವಲ್ಪ ಲೇಟಾಗಿ ವ್ಲಾಗ್ ಶುರು ಮಾಡಿದೆ. ಕೈ ಸುಟ್ಕೊಂಡೆ, ಸಮ ಕೈ ಸುಟ್ಕೊಂಡಿದ್ದೀನಿ. ದೋಸೆ ಹಂಚು ತಣ್ಣಗಾಗಿದೆ ಅಂತೇಳಿ ತೆಗೆದು ಇಡೋದಕ್ಕೆ ಅಂತ ಹೋದೆ ತೊಳೆಯೋಕ್ಕೆ, ಚರ್ರಂತು. ಅದಿನ್ನೇನೋ ಗುಳ್ಳೆ ಬರುತ್ತೋ ಏನೋ ಗೊತ್ತಿಲ್ಲ. ಜೇನುತುಪ್ಪ ಹಚ್ಚಬೇಕು ಅಂತ ಹೇಳಿದ್ರು. ನಂಗೆ ಎಂಥದ್ದು ಆ ಟೈಮಲ್ಲಿ ಸುಟ್ಟ ತಕ್ಷಣ ನನಗೇನು ನೆನಪು ಆಗಲಿಲ್ಲ. ಸೊ ಅದು <coughs> ಫ್ರಿಜ್ಜು ಕ್ಲೀನ್ ಮಾಡ್ತಾ ಇದ್ದೆ. ಒಂದು ಚಾಕ್ಲೇಟ್ ಸಿಕ್ತು. ಬೆಳಗ್ಗೆ ಬೆಳಗ್ಗೆ ಸಣ್ಣ ಮಕ್ಕಳಂಗೆ ಚಾಕ್ಲೇಟ್ ತಿಂತಾಯಿದ್ದೀನಿ. <coughs> ಯಾಕೋ ಗೊತ್ತಿಲ್ಲ, ಕೆಮ್ಮು ಶುರುವಾಗಿದೆ. ಅದೇನೋ ಎಲ್ಲ ಬಿದ್ದಿತ್ತು ಅನ್ಸುತ್ತೆ, ಹುಡುಗರು ನೋಡಿಲ್ಲ ಅದು, ಹಾಗಾಗಿ ಒಂದು ಚಾಕ್ಲೇಟ್ ಉಳಿದಿದೆ. ಮತ್ತು ಅದು ಹಾಗೆ ಇಟ್ಕೊಂಡ್ರೆ ಮರ್ತೋಗ್ಬಿಡುತ್ತೆ ಅಂತೇಳಿ ಬೈಕ್ ಹಾಕೊಂಡೆ. ಏನೋ ಹೇಳೋಣ ಅಂತ ಬ್ಲಾಗ್. ಹಾಂ, ಇವತ್ತು ನನ್ನ ಗ್ರಹಚಾರನೂ ಸರಿ ಇಲ್ಲ, ನಮ್ಮ ಮನೆಯವ್ರ ಗ್ರಹಚಾರನೂ ಸರಿ ಇಲ್ಲ. ನಮ್ಮ ಮನೆಯವರು ಊರಿಗೆ ಹೋಗ್ಬೇಕು ಅಂತ ಹೊರಟರು. ಅಷ್ಟೊತ್ತಿಗೆ ಕಾಯಿ ಆರ್ಸ್ಕೊ ಬರ್ತಿದ್ರಲ್ಲ, ಒಯ್ಯಕ್ಕೆ ಬರ್ತೀನಿ ಅಂತ ಫೋನ್ ಮಾಡಿದ್ರು. ಆಮೇಲೆ ಅವರಿಗಾಗಿ ಕಾಯ್ತಾ ಇದ್ದಾರೆ. ಆಮೇಲೆ ಹೋಗಿ ನೋಡ್ತಾರೆ ಕಾರ್ ಪಂಚರ್ ಆಗಿಬಿಟ್ಟಿದೆ. ಈಗ ಅವ್ರು ಬಂದಿಲ್ಲಲ್ಲ ಅಂತ ಯಾಕೋ ಹಾಂ ಬಂದರು. ಕಾರ್ ಪಂಚರ್ ಆಗಿದೆ ಅಂತೇಳಿ ಹೋಗಿ ಇಲ್ಲೇ ನಮ್ಮ ಮನೆ ಹತ್ರನೇ ಒಬ್ಬರು ಪಂಚರ್ ಕಟ್ತಾರೆ, ಅಲ್ಲೇ ಹೋಗಿ ಬಿಟ್ಟು ಬರ್ತೀನಿ ಅಂತ ಹೋದರು. ಹಾಗೆ ಕಾಯಿ ಇದು ಮಾಡೋರು ಬಂದರು. ಇವಾಗ ನಾನು ಅದೇ ಕಸ ಹೊಡ್ಕೊಂಡೆ, ನೆಲ ಒರೆಸ್ಕೊಡ್ಲಾ ಅಂದರು, ಬೇಡ ಅಂತ ಅಂದೆ. ಸಾಂಬಾರು ಬಂದು ನವಿಲು ಕೋಸಿದ್ದು ನವಿಲು ಕೋಸು ಬೇಯಿಸಿಟ್ಟೆ ನಾನು. ಹೆಚ್ಚದು ಏನು ಇವತ್ತು ವಿಡಿಯೋನೂ ಮಾಡಲಿಲ್ಲ, ಯಾಕೆ ಅಂತ ಗೊತ್ತಿಲ್ಲ. ನವಿಲು ಕೋಸು ನೋಡಿ ಬೇಯಿಸಿ ಎಲ್ಲ ಮಾಡಿ ಆಗಿದೆ. ಉಪ್ಪು ಹಾಕಿ ಬೇಯಿಸಿದ್ದೀನಿ. ಬೇಯಿಸಿರೋದು ಸ್ವಲ್ಪ ಬೇಳೆ ಇದೆ, ಆಮೇಲೆ ಸಾರಿನ ಖಾರ ಕೂಡ ಒಂದು ಸ್ವಲ್ಪ ಇದೆ. ಹಾಗಾಗಿ ಅದನ್ನೇ ಹಾಕಿ ಸಾರು ಮಾಡ್ತೀನಿ. ನಿನ್ನೆದು ಚೂರ ಚೂರು ಸಾರು ಉಳಿದಿದೆ. ಹೆಸರು ಬೇಳೆನ ನೆನೆಸಿದ್ದೀನಿ ನಾನು ಅವತ್ತು. ಮೋರಲ್ಲಿ ಹೆಸರು ಬೇಳೆ ಮತ್ತು ಇದ್ರದ್ದು ತೊಗೊಂಡ್ವಿ ಗೊತ್ತಾ, ಚೆನ್ನಾಗಿದೆ. ಅಂದರೆ ಪಾಲಿಶ್ ಇಲ್ಲದೆ ಇರೋ ಹೆಸರು ಬೇಳೆ ಇದು, ಅನ್ಪಾಲಿಶ್ಡ್ ಅಂತಾರಲ್ವ ಅದು. ಇದು ತುಂಬ ಚೆನ್ನಾಗಿದೆ, ನನಗೆ ತುಂಬಾ ಇಷ್ಟ ಆಯಿತು. ಒಂದು ಸಲ ತೊಳೆದ್ರೂ ಬೇರೆ ಬೇಳೆ ಎಲ್ಲ ತೊಳೆದ್ರೆ ಹಳದಿ ಹಳದಿ ಬಿಡುತ್ತೆ. ಇದು ಒಂಚೂರು ಆ ಥರ ಏನೂ ಬಿಡಲ್ಲ, ಬರೀ ನೀರು ಕಲರ್ ಇರುತ್ತೆ. ನೆನ್ಸೋಣ ಅಂತ ಅಂದ್ಕೊಂಡೆ, ನೆನ್ಸೋಕ್ಕಾಗಲಿಲ್ಲ. ಸ್ವಲ್ಪ ಇವತ್ತು ಡೈನಿಂಗ್ ಟೇಬಲ್ಲು ಕ್ಲೀನ್ ಮಾಡಿದೆ, ಆಮೇಲೆ ಹೊರಗಡೆ TV stand, ಹೊರಗಡೆ ಚಪ್ಪಲ್ ಸ್ಟ್ಯಾಂಡು ಅದೆಲ್ಲ ಕ್ಲೀನ್ ಮಾಡಿದೆ. ನಮ್ಮನೆಯವ್ರು ಬರೋದು ಸ್ವಲ್ಪ ಲೇಟ್ ಆಯಿತು, ದಿನಕ್ಕಿಂತ ಸ್ವಲ್ಪ ಲೇಟ್ ಆಯಿತು. ಹಾಗಾಗಿ ಅವರು ಇದ್ದಾರೆ. 10 ಗಂಟೆ 10 ನಿಮಿಷ ಆಯಿತು. ನೆಲ ಒರೆಸ್ಕೊಡ್ಲಾ ಅವ್ರು ಬರೋ ತನಕ ಅಂದರು. ಬೇಡ ಅಂದೆ. ತಲೆಗೊಂಚೂರು ಎಣ್ಣೆ ಹಚ್ಕೊತೀನಿ, ಸಂಜೆನೇ ಹಚ್ಕೊಂಡು. ತಲೆಗೆ ಎಣ್ಣೆನೇ ಹಚ್ಚೋದೇ ಮರ್ತು ಬಿಟ್ಟಿದ್ದೀನಿ. ಕರಿಬೇವು ತಂದಿದ್ದಾರೆ, ಅದ್ರಲ್ಲಿ ಚೆನ್ನಾಗಿರೋ ಕರಿಬೇವನ್ನೆಲ್ಲ ಆರಿಸಿ ಒಂದು ಬಾಕ್ಸಿಗೆ ಹಾಕಿ ಇಟ್ಕೊಂಡಿದ್ದೀನಿ. ಚೆನ್ನಾಗಿಲ್ಲದೆ ಇರೋದೆಲ್ಲ ಇತ್ತಲ್ವ, ಒಂಥರ ಚುಕ್ಕೆ ಚುಕ್ಕೆ ಆಗಿತ್ತು, ಅದನ್ನೆಲ್ಲ ಒಣಗಿಸಿಟ್ಟಿದ್ದೀನಿ. ಒಣಗಿಸ್ಬಿಟ್ಟು ಇದು ಎಣ್ಣೆ ಮಾಡ್ಕೊಳ್ಳೋಣ ಅಂತ ಹೇಳಿ ಆ ಎಣ್ಣೆ ಮಾಡಿ ಇಟ್ಟಿದ್ದೀನಿ. ಅದು ತುಂಬ ದಿನ ಆಗಿದೆ. ಚಿನ್ನಿ ಬಂದಾಗ ಮಾತ್ರ ಅವಳು ಹಚ್ಕೊತಾಳೆ, ಎಲ್ಲಾದರೂ ನೆನಪಾದಾಗ ನಾನು ಹಚ್ಕೊತೀನಿ. ಇಲ್ಲಾಂದರೆ ಮೆಹಂದಿ ನೆನ್ಸ್ಕೊಂಡು ತಕ್ಷಣ ಎಣ್ಣೆ ಹಚ್ಕೊಂಡು ಮೆಹಂದಿ ಹಚ್ಕೊಂಡು ಸ್ನಾನ ಮಾಡಿಬಿಡ್ತೀನಿ. ತುಂಬ ಜನ ಕೇಳ್ತೀರ, ಮೆಹಂದಿ ಹಚ್ಚೋದ್ಕಿಂತ ಮುಂಚೆ ಎಣ್ಣೆ ಹಚ್ತೀರಲ್ವಾ, ಮೆಹಂದಿ ಹತ್ತುತ್ತಾ ಅಂತ. ತುಂಬ ಚೆನ್ನಾಗಿ ಹತ್ತುತ್ತೆ. ಕಪ್ಪು ಕೂದಲಿಗೆ ಹತ್ತಲ್ಲ, ಬಿಳಿ ಕೂದಲಿಗೆ ಮಾತ್ರ ಚೆನ್ನಾಗಿ ಹತ್ತುತ್ತೆ. ಇನ್ನು ಕರಿ ಕೂದಲೇ ಕಮ್ಮಿ ಆಗಿದ್ದಾವೆ, ಬಿಳಿ ಕೂದಲೇ ಜಾಸ್ತಿ ಆಗಿದ್ದಾವೆ. ನಾನು ಕಲರ್ ಮಾಡೋಣ ಮಾಡೋಣ ಅಂತೀನಿ, ನಮ್ಮ ಮನೆಯವ್ರು ಬೇಡವೇ ಬೇಡ ಅಂತಿದ್ದಾರೆ. ತುಂಬ ಬಿಳಿ ಆಗಿಬಿಟ್ಟಿದೆ. ಅದು ಕ್ಯಾಮ್ರಾದಲ್ಲಿ ನಿಮಗೆ ಕಾಣಲ್ಲ, ನಮಗೆ ಕನ್ನಡಿ ಎದುರು ನಿಂತಾಗ ತುಂಬ ಅದು ಬಿಳಿ ಕೂದಲಂದರೆ ಫುಲ್ ಕೆಂಪಾಗ್ಬಿಟ್ಟಿದೆ ಮೆಹಂದಿ ಹಚ್ಚಿ ಹಚ್ಚಿ. ಚಿನ್ನಿ ಅಂತಾಳೆ, ಮೆಹಂದಿ ಹಚ್ಚಿದ್ರೆ ನೀನೇನಾದ್ರು ಕಲರ್ ಮಾಡ್ಸೋಕೆ ಹೋಗ್ತೀಯಲ್ಲ, ಅವಾಗ ಅವ್ರು ಬೈತಾರಂತೆ ಸೆಲೂನವರು, ಆ ಥರ ಮೆಹಂದಿ ಪೂರ್ತಿ ತೆಗೆದು ಕಲರ್ ಹಾಕಬೇಕು ಅಂತಾರೆ ಅಂತ ಅಂತಿದ್ಲು. ಮೈಸೂರಿಗೆ ಬಾ, ಅಲ್ಲಿ ಎಲ್ಲಿ ಯಾವುದೋ ಒಂದು ಹೇಳೋದಪ್ಪ, ಅಲ್ಲಿ ಹಚ್ಚ ಮಾಡಿಸ್ತೀನಿ ಕಲರ್ನ ಅಂತ. ಅವಳಿಗೂ ಕಲರ್ ಮಾಡೋ ಹುಚ್ಚತ್ತಿದೆ. ಅದಕ್ಕೆ ಇವರು ಬೈತಾಯಿದ್ರು, ಏನಾದರೂ ಮಾಡಿಸು, ಕಲರೆಲ್ಲ ಮಾಡಿಸ್ಬೇಡ, ಅವಳ ಕೂದಲು ಚೆನ್ನಾಗಾಗಿದೆ ಇವಾಗ, ಇಲ್ಲ ತುದಿಗಷ್ಟೇ ಮಾಡಿಸ್ತೀನಿ ಅಂದ್ಲು. ತುದಿಗೂ ಬೇಡ ಎಲ್ಲೂ ಬೇಡ, ಏನು ಮಾಡ್ಸೋಕೆ ಹೋಗಬೇಡ ಅಂದರು. ಎಷ್ಟು ಚೆನ್ನಾಗಿ ಅಂದರೆ ಅವರಿಗೆ ಇವಾಗ ಅದ್ರ ಬೆಲೆ ಗೊತ್ತಿಲ್ಲ, ಅದು ಹಾಳಾದಾಗ ಕೂದಲಿನ ಬೆಲೆ ಗೊತ್ತಾಗುತ್ತೆ. ಸ್ಟ್ರೈಟ್ನಿಂಗ್ ತಗೊಂಡಿದ್ದಾಳೆ, ಅದಕ್ಕೂ ನಮ್ಮ ಮನೆಯವ್ರು ಬೈತಾ ಇದ್ರು. ಒಂದು ವರ್ಷದಿಂದ ಕಾಡಿಸಿ ಕಾಡಿಸಿ ಅಂತೂ ತೊಗೊಂಡ್ಲು. ಅದನ್ನ ಮಾಡಿದ್ರು ಬೈತಾರೆ ನಮ್ಮ ಮನೆಯವರು, ಏನಕ್ಕೆ ಇರೋ ಕೂದಲನ್ನ ಚೆನ್ನಾಗಿಕ್ಕ ಅಂತ.
ಇವರು ಸುಮಾರು ಹೊತ್ತು ಮನೇಲಿ ಇದ್ದರು. ಪಂಚರ್ ಆಗಿತ್ತಲ್ವ ಕಾರು, ಹಾಗಾಗಿ. ಆಮೇಲೆ ಕಾಯಿನೂ ಕೂಡ ತೊಗೊಂಡೋಗೋರು ಬಂದಿದ್ದರು. ಅದೆಲ್ಲ ಕೊಟ್ಟಾದ ನಂತರನೂ ಇದ್ದರು ಸ್ವಲ್ಪ ಹೊತ್ತು. ನಾನು ಅದೇ ಅಡುಗೆ ಮನೆನ ಕ್ಲೀನ್ ಮಾಡ್ಕೊತಾ ಇದ್ದೆ. ಅವ್ರು ಇವಾಗ ಹೋದರು, ಕಾರ್ ಕೊಡ್ತೀನಿ ಬನ್ನಿ ಅಂತ ಕರೆದ್ರಂತೆ, ಹಾಗಾಗಿ ಅವರು ಕೂಡ ಹೋದರು. ನಾನು ನಮ್ಮನೆಯವ್ರು ಇದ್ದರೆ ನನ್ನ ಕೆಲಸನೇ ಆಗಲ್ಲ, ಮಾತಾಡ್ತಾ ಕುತ್ಕೊತೀವಿ, ಇಲ್ಲ ಏನೋ ಒಂದು ಆಗುತ್ತೆ. ಆಮೇಲೆ ಅವರು ಒಂದು ಲೋಟ ಕಾಫಿ ಮಾಡಿದ್ರು, ನಾನು ಅವರು ಕುತ್ಕೊಂಡು ಕಾಫಿ ಕುಡಿದ್ವಿ. ಆಮೇಲೆ ನನಗೆ ಅಡುಗೆ ಮನೆನ ಕ್ಲೀನ್ ಮಾಡಿಕೊಂಡು ಹಾಗೆ ನೆಲ ಎಲ್ಲ ಒರೆಸ್ಕೊಂಡು ನಂದು ಪೂಜೆ ಕೂಡ ಆಯಿತು. ಇವತ್ತು ಸ್ನಾನ ಪೂಜೆ ಆಗೋಷ್ಟೊತ್ತಿಗೆ ಸ್ವಲ್ಪ ಲೇಟೇ ಆಗೋಯಿತು. ನಮ್ಗೆ ಯಾರೋ ಗೆಸ್ಟ್ ಬರ್ತಾರೆ ಅಂತ ಅಂದೆ ಅಲ್ಲ, ಅವ್ರು ಬರ್ತಾರೆ ಅಂತ ನಾನು ಸ್ವಲ್ಪ ಸಾಂಬಾರನ್ನ ಜಾಸ್ತಿ ಮಾಡಿದ್ದೆ, ಆದರೆ ಅವರು ಬರಲೇ ಇಲ್ಲ. ಆಮೇಲೆ ನಾನು ನಮ್ಮ ಮನೆಯವರೇ ಊಟ ಮಾಡಿದ್ವಿ 2 ದಿನ.
ಹಾಗೆ ಅನ್ನ ಸ್ವಲ್ಪ ಕೋಸಂಬರಿಗೆ ಸ್ವಲ್ಪ ಜಾಸ್ತಿ ಮಾಡಿದ್ದೆ. ಆಮೇಲೆ ಅವ್ರು ಬರಲ್ಲ ಅಂತ ಗೊತ್ತಾದ ಮೇಲೆ ನಾನು ಸ್ವಲ್ಪ ಮಾತ್ರ ನಮಗೆ ಎಷ್ಟು ಬೇಕೋ ಅಷ್ಟೇ ನಾನು ಕೋಸಂಬರಿನ ಮಾಡಿಕೊಂಡೆ. ಅನ್ನ ನೋಡಿ, ಅನ್ನ ಜಾಸ್ತಿ ಇದೆ. ಅನ್ನ ಏನು ಹಾಳಾಗಲ್ಲ, ಯಾಕಂದರೆ ನಮ್ಮ ಸಿಂಬ ಇದ್ದಾನಲ್ವ, ಆಮೇಲೆ ಸಿಂಬನ ಫ್ರೆಂಡ್ ಇದ್ದಾನೆ. ಹಾಗಾಗಿ ನಮ್ಮ ಮನೇಲಿ ಅನ್ನ ಎಷ್ಟಿದ್ರೂ ಏನು ಹಾಳಾಗೋದಿಲ್ಲ. ಆಮೇಲೆ ನಾಳೆ ರೊಟ್ಟಿನೂ ಕೂಡ ಮಾಡಿ ಖಾಲಿ ಮಾಡ್ಬೋದು ಅಂತ ಹಂಗೆ ಅಂದ್ಕೊಂಡೆ. ಸಾಂಬಾರು ಒಂದೇ ಸ್ವಲ್ಪ ವೇಸ್ಟ್ ಆಗೋದು, ಯಾಕಂದರೆ ಯಾರೂ ನೆಕ್ಸ್ಟ್ ಡೇ ಊಟ ಮಾಡೋಕ್ಕೆ ಇಷ್ಟಪಡಲ್ಲ. ಉಳಿದಾಗ ಅದ್ರ ಜೊತೆಗೆ ಇನ್ನೊಂದೇನಾದರೂ ಮಾಡ್ತೀವಿ, ಆವಾಗ ಇದು ಉಳಿಯುತ್ತೆ, ಅದು ಖಾಲಿ ಆಗುತ್ತೆ, ಆ ಥರ ಆಗುತ್ತೆ. ನಿಮ್ಮ ಮನೆಗಳಲ್ಲೂ ಹಾಗಾಗುತ್ತಾ ಅಂತ ನನಗೆ ಕಮೆಂಟಲ್ಲಿ ತಿಳಿಸಿ. ಹಾಗೆ ಸ್ವಲ್ಪ ಇವತ್ತು ಡಿಫ್ರೆಂಟ್ ಆಗಿರೋ ವ್ಲಾಗ್ ಆಯಿತು ಇದು. ನಾನು ಅಂದ್ಕೊಂಡೇ ಇರಲಿಲ್ಲ ಹೀಗಾಗುತ್ತೆ ಅಂತ. ನೀವು ಅಂದ್ಕೊಂಡಿರೋ ರೀತಿ ಬೇರೆ ಥರದ್ದೇನು ಟ್ವಿಸ್ಟ್ ಇಲ್ಲ ಇದರಲ್ಲಿ. ಮಧ್ಯಾಹ್ನ ಊಟನೂ ಆಯಿತು. ಹಾಗೆ ನಮ್ಮ ಮನೆಯವರು ಊರಿಗೆ ಹೊರಟಿದ್ರು. ಆಮೇಲೆ ಬರ್ತೀಯಾ ಅಂತಲೂ ಕರೆದ್ರು. ಆಮೇಲೆ ನಾನು ಕೂಡ ಅವ್ರ ಜೊತೆಗೆ ತೋಟ ನೋಡೋಣ ಅಂತ ಹೊರಟೆ. ತುಂಬ ದಿನ ಆಗಿತ್ತು ವೀಡಿಯೋನ ನಾನು ಅಪ್ಲೋಡಿಗೆ ಹಾಕಿ ಇಲ್ಲಿಟ್ಟರೆ ವಿಡಿಯೋ ಅಪ್ಲೋಡ್ ಆಗುತ್ತೆ.
ಸುಬ್ಬು ಸುಬ್ಬು
ನಾನು ಸಂಜೆ ಹಾಕ್ಬಿಟ್ಟು ಅಲ್ಲಿಡ್ತೀನಿ, ನಾನು ಅಲ್ಲಿರ್ತೀನಿ, ಆವಾಗ ಆಗುತ್ತೆ.
ಅವನು ಸುಂಬು ತೋಟಕ್ಕೆ ಹೋಗಿ ಬರೋಣ, ಒಂಚೂರು ಕೆಲಸ ಇದೆ ಅಂತ ಹೇಳಿ ಕರ್ಕೊಂಡು ಹೊರಟಿದ್ದಾರೆ. ಇಬ್ಬರನ್ನೂ ಗೇಟಿಂದ ಒಳಗೆ ಹಾಕಿ ಹೊರಟ್ರೆ ಇವನು ನಾನು ಗೇಟ್ ತೆಗಿತಿದ್ದಂಗೆನೆ ಹೊರಗೆ ಓಡ್ ಬಂದ್ಯಾನು. ನಮ್ಮ ಸಿಂಬ ಅಲ್ಲ ಇನ್ನೊಬ್ಬನು, ಅವನನ್ನು ಕೂಡೋದು ಒಳಗಡೆ ಇರಲಿ ಇಬ್ರು ಅಂತೇಳಿ, ನಮ್ಮ ಸಿಂಬಂಗೆ ಬೇಜಾರಾಗುತ್ತೆ ಅಂತ ಹೇಳಿ. ಅವನು ನನ್ನ ಮನೆ ಗೇಟ್ ಹತ್ರ ಇಟ್ಟರೆ ವಿಡಿಯೋ ಎಷ್ಟು ಬೇಗ ಅಪ್ಲೋಡ್ ಆಗುತ್ತೆ ಗೊತ್ತಾ? 10 ನಿಮಿಷದಲ್ಲಿ ಆ ವಿಡಿಯೋ ಅಪ್ಲೋಡ್ ಆಗಿದೆ. ಊಟ ಆಯಿತು, ಅಡ್ಕೆಲೆ ಹಾಕೋಣ ಅಂತ ನಮ್ಮನೆಯವ್ರು ಇವತ್ತು ಪಾನ್ ತಂದಿದ್ರು, ಅಡ್ಕೆಲೆ ಹಾಕ್ಕೊಂಡೆ. ಹಾಗೆ ಊರಿಗೆ ಹೋಗೋಣ ಹೊರಟಿದ್ರು ಅವರು, ಬರ್ತೀಯಾ ಅಂತ ಅಂದರು. ನಂದು ನಿನ್ನೆ ವಿಡಿಯೋ ಎಡಿಟ್ ಆಗಿತ್ತಾ ಅಂದರೆ ಇವತ್ತು ಮಾಡ್ಕೋಬೇಕು. ಇವತ್ತು ಮಾಡ್ಕೊಂಡ್ರೆ ನಾಳೆಗೆ ಆದಂಗೆ ಆಗುತ್ತೆ. ತಲೆ ಒಂದು ಹಾಗೆ ಬಾಚ್ಕೊಂಡೆ, ಮನೆಯಲ್ಲಿ ಹಾಕೊಂಡಿರೋ ಡ್ರೆಸ್ನೇ ಹಾಕೊಂಡು ಹೊರಟೆ. ಬಟ್ಟೆ ಚೇಂಜ್ ಮಾಡ್ಕೊ ಬರ್ತೀನಿ ಅಂತ ಅಂದೆ, ಬೇಡ ಬಾ ಅಂದರು. ನನಗೆ ಯಾಕೋ ಡ್ರೆಸ್ನ ಉಲ್ಟಾ ಹಾಕೊಂಡಿದ್ದೀನಿ ಅಂತ ಅವಾಗಿಂದ ನನಗೆ ಹಂಗೆ ಅನಿಸ್ತಾ ಇತ್ತು, ಯಾಕೆ ನಂಗೆ ಗೊತ್ತಿಲ್ಲ. ಒಂದು 2-3 ಸಲ ನೋಡಿದೆ, ಆಮೇಲೆ ಈಗಲೂ ಒಂದ್ಸಲ ಯಾಕೋ ಹಂಗೆ ಅನಿಸ್ತು, ಯಾಕೇನೋ ಗೊತ್ತಿಲ್ಲ. ಬಟ್ಟೆ ಉಲ್ಟಾ ಹಾಕೊಂಡ್ರೆ ಹೊಸ ಬಟ್ಟೆ ಬರುತ್ತೆ ಅಂತ ಹೇಳ್ತಾರೆ. ಹಾಗೆ ಊರಿಗೆ ಹೋಗಿ ಸ್ವಲ್ಪ ತೋಟದಲ್ಲಿ ಒಳಗೆ ಓಡಾಡ್ಕೊಂಡು ಬರೋದು. ತುಂಬ ದಿನ ಆದ ನಂತರ ತೋಟದ ಒಳಗೆ ಹೋಗ್ತಾ ಇದ್ದೀನಿ. ತಲೆಗೆ ಎಣ್ಣೆ ಹಚ್ಕೊಂಡಿಲ್ಲ ಏನಿಲ್ಲ, ಆದರೂ ತಲೆ ಒಂಥರ ಎಣ್ಣೆ ಎಣ್ಣೆ ಥರ ಅನಿಸುತ್ತೆ. ನೀವು ನಾಳೆ ಮೆಹಂದಿ ಹಚ್ಕೊಂತೀರಾ? ನಾನು ಅದೇ ಮೆಹಂದಿ ಕಲ್ಸ್ಕೊಂಡಿದ್ದೀನಿ. ನೀವು ಹಚ್ಕೊಂತೀನಿ ಅಂದರೆ ಸ್ವಲ್ಪ ಜಾಸ್ತಿ ನೆನೆಸ್ತೀರಿ. ನಮ್ಮನೆಯವರು ನಾನು ಯಾವಾಗ ಮೆಹಂದಿ ನೆನೆಸ್ದಾಗೋ ಅವ್ರು ಹಚ್ಕೊಳಲ್ಲ, ಸುಮ್ಮನೆ ವೇಸ್ಟ್ ಮಾಡ್ತಾರೆ. ಅದು ನಾನು ನೆನೆಸಿ ಒಂದು 7-8 ದಿನಕ್ಕೆ ಹಚ್ಕೊಂತಾರೆ, ಅವಾಗ ಸುಮ್ಮನೆ ಅದು ಆಕ್ಷನ್ನು ಆಗಲ್ಲ, ಅದು ರಿಯಾಕ್ಷನ್ನು ಆಗಲ್ಲ. ಹಾಗಾಗಿ ನಾನು ನೆನ್ಸಕ್ಕೆ ಹೋಗ್ಲಿಲ್ಲ ಇವತ್ತು. ನನಗೂ ಎಷ್ಟು ಬೇಕು ಅಷ್ಟು ನೆನ್ಸ್ಕೊಂಡೆ. ಬೆಳಗ್ಗೆ ನೋಡಿದರೆ ಅಂದರು ನನಗೂ ನೆನೆಸ್ಬೇಕಾಗಿತ್ತು ಅಂದರು.
ಮೆಣಸಿನ ಗಿಡ ಸಖತ್ತಾಗಿದಾವಲ್ಲ ಅಲ್ಲ, ತುಂಬ ಚೆನ್ನಾಗಿ ಖುಷಿ ಆಯಿತು. ಹ್ಞೂ ಹ್ಞೂ ಹ್ಞೂ.
ತೋಟದಲ್ಲಿ ನಮ್ಮದು ಪಂಪ್ ಹೌಸ್ ಇತ್ತಲ್ವ, ಅದು ಬಿದ್ದೋಗಿತ್ತು. ಅದನ್ನು ನಮ್ಮ ಮನೆಯವರು ಮತ್ತೆ ಹೇಗಿತ್ತು ಹಾಗೆ ಮಾಡಿದ್ದಾರೆ. ಅಟ್ಲೀಸ್ಟ್ ಅಲ್ಲಿ ಊರಿಗೆ ಹೋದಾಗ ಗುದ್ಲಿ ಕಂದ್ಲಿ ಆ ಥರದ್ದೆಲ್ಲ ಇರುತ್ತಲ್ವ, ಅದನ್ನು ಹಾಕಿ ಇಡೋದಕ್ಕೆ ಅಂತ ಹೇಳಿ ಅದ್ರದ್ದು ಅರ್ಧಂಬರ್ಧ ಕೆಲಸ ಆಗಿದೆ, ಅದೇನೂ ಪೂರ್ತಿ ಕೆಲಸನೂ ಆಗಿಲ್ಲ. ಆಮೇಲೆ ಅಡಿಕೆ ಸುಲಿಯೋದಕ್ಕೆ ಒಂದು ಬೇಕಲ್ವ ಏನಾದರೂ ಒಂದು ಊರಲ್ಲಿ, ಹಾಗಾಗಿ ಅದು ಒಂಥರ ಶೆಡ್ ಥರ. ನಾನು ಹೋದ್ಸಲ ಅದನ್ನು ಕಟ್ಟಬೇಕಿದ್ರೆ ವೀಡಿಯೋ ಕೂಡ ಮಾಡಿದ್ದೆ, ನಾವು ನೋಡಿ ತೋಟದಲ್ಲಿ ಮನೆ ಕಟ್ತಾಯಿದ್ದೀವಿ ಅಂತ ಸುಮ್ಮನೆ ತಮಾಷೆಗೆ ಹೇಳಿದ್ದೆ. ಹಾಗೆ ಹೋದ ಸಲ ಮಳೆಗಾಲದಲ್ಲಿ ಸಿಡ್ಲು ಹೊಡೆದು ಒಂದು 15-20 ಮರ ಹೋಗಿತ್ತು. ಕೃಷಿ ಅಂದರೆ ಹಾಗೆಯೇ ಏಳು ಬೀಳು ಎಲ್ಲ ಇರುತ್ತೆ. ಒಂದು ವರ್ಷ ಚೆನ್ನಾಗಿರುತ್ತೆ ಫಸಲು, ಒಂದು ವರ್ಷ ಚೆನ್ನಾಗಿರಲ್ಲ. ನನಗದೇ ಕೇಳ್ತಾಯಿದ್ರು ಫಸಲೆಲ್ಲ ಹೇಗಿದೆ ನೋಡು ಅಂತೇಳಿ. ಆಲ್ರೆಡಿ ನಮ್ಮದು ಕೊನೆ ಕೊಯ್ಲು ಶುರುವಾಗಿದೆ, ಅದ್ರ ವೀಡಿಯೋ ಕೂಡ ನೆಕ್ಸ್ಟು ಬರುತ್ತೆ. ಆದರೆ ನನಗೆ ಅಷ್ಟೆಲ್ಲ ಗೊತ್ತಾಗೋದಿಲ್ಲ. ಮೆಣಸಿನ್ಕಾಳು ಕೆಳಗಡೆನೇ ಇತ್ತಲ್ವ, ಮತ್ತು ಮೆಣಸಿನ ಬಳ್ಳಿ ಕೂಡ ಚೆನ್ನಾಗಿ ಕಾಣ್ತಾ ಇದ್ದಾವೆ. ಮುಂಚೆ ಅಷ್ಟು ಚೆನ್ನಾಗಿ ಕಾಣ್ತಾ ಇರಲಿಲ್ಲ, ಈ ವರ್ಷ ಚೆನ್ನಾಗಿ ಆಗಿದ್ದಾವೆ. ಅದನ್ನೇ ನೋಡಿ ನನಗೆ ತುಂಬ ಖುಷಿಯಾಯಿತು ಅಂತ ಅನ್ನಿಸ್ತು. ಅವರು ದಿನ ಬರೋದಕ್ಕೆ ಅವ್ರಿಗೆ ಅಷ್ಟು ಗೊತ್ತಾಗಲ್ಲ, ಅಂದರೆ ದಿನ ನೋಡಿ ನೋಡಿ ಏನು ಅನಿಸುತ್ತೆ ಅವರಿಗೆ, ಅಷ್ಟೇನು ಡಿಫ್ರೆನ್ಸ್ ಅನಿಸಲ್ಲ. ನಾನು ಬರದೆ ತುಂಬ ತಿಂಗಳುಗಳೇ ಆಗಿತ್ತು, ಒಂದು 6-7 ತಿಂಗಳೇ ಆಗಿತ್ತು ಅನಿಸುತ್ತೆ. ನಾನು ಯಾವಾಗಲೂ ಬರ್ತಾಯಿದ್ದೆ, ತಿಂಗ್ಳಿಗೆ ಒಂದು ಸಲ ಎರಡು ಸಲ ತೋಟಕ್ಕೆ ಬರ್ತಾಯಿದ್ದೆ. ಆಮೇಲೆ ಬರೋದನ್ನೇ ಬಿಟ್ಟುಬಿಟ್ಟೆ. ನಾನು ಕೂಡ ಯೂಟ್ಯೂಬಲ್ಲಿ ಬ್ಯುಸಿ ಆಗಿಬಿಟ್ಟೆ. ಮುಂಚೆ ಯೂಟ್ಯೂಬ್ ನಡ್ಸೋದಕ್ಕಿಂತ ಮುಂಚೆ ನಂಗೆ ಬೇರೆ ಏನೂ ಕೆಲಸ ಇರಲಿಲ್ಲ. ಮಧ್ಯಾಹ್ನ ಬೇಜಾರಾಯಿತು ಅಂದ ತಕ್ಷಣ ಊರಿಗೆ ಹೋಗೋಣ ಬಾ ಅಂತ ಅವರು ಕರೀತಾಯಿದ್ರು, ಮತ್ತು ಅವರು ಕೂಡ ಊರಿಗೆ ಹೋಗ್ತಾಯಿದ್ರು. ಇವಾಗ ಅವರು ಕೂಡ ಮಧ್ಯಾಹ್ನ ಇನ್ನೇನಾದರೂ ಅಡಿಕೆ ಕೊಯ್ಲು ಟೈಮಲ್ಲಿ ಮಾತ್ರ ಊರಿಗೆ ಹೋಗ್ತಾರೆ, ಬಾಕಿ ಟೈಮಲ್ಲಿ ಕೆಲಸ ಎಲ್ಲ ಮುಗಿಸಿ ಮನೆಗೆ ಬಂದವರು ನೆಕ್ಸ್ಟ್ ಡೇ ಬೆಳಗ್ಗೆನೇ ಅವರು ಊರಿಗೆ ಹೋಗೋದು. ಅವ್ರು ಅದೆಲ್ಲ ಹೇಳ್ತಾಯಿದ್ರು, ನಾನು ಅವರು ನಿಂತ್ಕೊಂಡು ಅದೇ ಮಾತಾಡ್ತಾ ಇದ್ವಿ. ನನಗೂ ತೋಟದಲ್ಲಿ ಮನೆ ಕಟ್ಕೋಬೇಕು, ಇರಬೇಕು ಅನ್ನೋ ಆಸೆ ತುಂಬ ಅನಿಸುತ್ತೆ. ಆದರೆ ನಮ್ಮ ಮನೆಯವರು ನೋಡೋಕ್ಕಷ್ಟೇ ಚೆಂದ, ಅಲ್ಲಿರೋದೇ ತುಂಬ ಒಳ್ಳೆಯದು ಅಂತಲೂ ಹೇಳ್ತಾರೆ.
ಅವ್ರು ಹೇಳೋದು ಒಂದೊಂದು ಸಲ ಸರಿ ಅಂತ ಅನಿಸುತ್ತೆ. ಯಾವಾಗಲೂ ಅದೇ ಅಂತಾರೆ ಗೊತ್ತಾ, ದೂರದ ಬೆಟ್ಟ ಕಣ್ಣಿಗೆ ನುಣ್ಣಗೆ ಅಂತಾರಲ್ವ, ಅದೇ ಥರ. ಹಾಗೆ ಎಲ್ಲ ತೋಟ ಓಡಾಡಿಕೊಂಡು 1:30 1-2 ಗಂಟೆ ಇದ್ವಿ. ಒಂದು ಸ್ವಲ್ಪ ಹೊತ್ತು ಕುತ್ಕೊಂಡು ಮಾತಾಡ್ತೀವಿ, ಹಾಗೆ ಹೊರಟ್ವಿ. ತುಂಬ ಸೊಳ್ಳೆ ಇತ್ತು, ಸೊಳ್ಳೆ ಅಂದರೆ ಸೊಳ್ಳೆ, ಕೂರೋಕ್ಕೆ ಆಗ್ತಿರಲಿಲ್ಲ. ಅದೇ ತೋರಿಸ್ತಾ ಇದ್ರು, ಇದು ಇವಾಗ ಹಾಕಿರೋ ತೋಟ, ಅದು ಅವಾಗ ಹಾಕಿರೋ ತೋಟ ಅಂತ ಎಲ್ಲ ತೋರಿಸ್ತಾ ಇದ್ರು. ನಮ್ಮನೆಯವ್ರು ಎಡಗಡೆ ಹಾಕಿದ್ದೀವಲ್ಲ ಆ ತೋಟ, ಒಂದು ಸಲ ಶುಂಠಿ ಹಾಕಿ ನಾವು ಹಾಕಿದ್ವಿ. ಶುಂಠಿ ತುಂಬ ಚೆನ್ನಾಗಿ ಬಂದಿತ್ತು. ಆಮೇಲೆ ಅದು ರೋಗ ಬಂದು ಹಾಗೆ ಎಲ್ಲ ಹೋಗ್ಬಿಟ್ಟಿತ್ತು ಈ ಸೈಡ್ದು, ಅದನ್ನೇ ಹೇಳ್ತಾ ಇದ್ದೆ. ಆಮೇಲೆ ಒಂದು ವರ್ಷ ಕರೆಂಟ್ ಇಲ್ಲದೇ ತೋಟ ಎಲ್ಲ ಒಂಥರ ಸುಟ್ಟಂಗೆ ಆಗ್ಬಿಟ್ಟಿತ್ತು. ಅದನ್ನು ಕೂಡ ಅದೇ ತೋರಿಸ್ತಾ ಇದ್ರು, ನೋಡಿ ಇವಾಗ ಎಷ್ಟು ಚೆನ್ನಾಗಾಗಿದೆ ಅಂತ ಹೇಳ್ತಾಯಿದ್ರು. ಕೃಷಿ ಇದೆಯಲ್ಲ ತುಂಬ ಕಷ್ಟವಾಗಿರೋ ಕೆಲಸ, ಅದೇನು ಪರ್ಮನೆಂಟಾಗಿ ಇನ್ಕಮ್ ಅಷ್ಟೇ ಬರುತ್ತೆ ಅಂತ ಏನು ಇರೋದಿಲ್ಲ. ಒಂದು ವರ್ಷ ಜಾಸ್ತಿ ಬರುತ್ತೆ, ಒಂದು ವರ್ಷ ಕಡಿಮೆ ಬರುತ್ತೆ. ಆಮೇಲೆ ಜಮೀನಿದೆ ಅಂದರೆ ಜಮೀನು ಹಾಗೆ ನಮಗೆ ಕೊಡಲ್ಲ ಏನೂ, ನಾವು ಜಮೀನಿಗಾಗಿ ಕೆಲಸ ಮಾಡಬೇಕಾಗುತ್ತೆ. ಈಗ ಮಾಡಿದೆ ಇನ್ನೊಂದು ತಿಂಗಳಿಗೆ ಅದರಿಂದ ಇನ್ಕಮ್ ಬರುತ್ತೆ ಅನ್ನೋ ಥರ ಇರಲ್ಲ ಕೃಷೀಲಿ. ವರ್ಷಾನುಗಟ್ಟಲೆ ಕಾಯಬೇಕಾಗತ್ತೆ, ಒಂದು ತಪಸ್ಸಿದ್ದ ಹಾಗೆ ಅಂತಾರೆ ಕೃಷಿಯೆಲ್ಲ. ಆಮೇಲೆ ನಮ್ಮ ರಂಗಣ್ಣವ್ರು ಒಂದು ಮಾತು ಹೇಳಿದರು, ನಂಗೆ ಅದಿನ್ನೂ ಚೆನ್ನಾಗಿ ನೆನಪಿದೆ. ರೈತ ಎಲ್ಲಾ ಬೆಳೆನೂ ಬೆಳೀತಾನಂತೆ, ಆದರೆ ರೈತ ಮಾತ್ರ ಯಾವತ್ತೂ ಬೆಳೆಯೋದೇ ಇಲ್ಲ ಅಂತ. ನಂಗೆ ಆ ಮಾತು ಯಾವಾಗಲೂ ನನ್ನ ತಲೆಯಲ್ಲಿ, ನನ್ನ ಮನಸ್ಸಲ್ಲಿ ಹಾಗೆ ಉಳಿದಿದೆ. ಅದು ಒಂದೊಂದು ಸಲ 100ಕ್ಕೆ 100 ಸತ್ಯ ಅಂತ ಕೂಡ ಅನಿಸುತ್ತೆ. ಇವಾಗೆಲ್ಲ ಕಮರ್ಷಿಯಲ್ ಕ್ರಾಪ್ಗಳು ಬಂದಿರೋದ್ರಿಂದ ಪರವಾಗಿಲ್ಲ, ಸ್ವಲ್ಪ ರೈತನೂ ಬೆಳೀತಾ ಇದ್ದಾನೆ. ಹಾಗೆ ನಾವು ಕೂಡ ಮನೆಗೆ ಹೊರಟ್ವಿ. ಆದರೆ ರೈತರ ಜೀವನ ಇದೆಯಲ್ಲ ತುಂಬಾ ಕಷ್ಟವಾಗಿರುತ್ತೆ. ನೋಡೋದಕ್ಕೆ ಮಾತ್ರ ನಿಮಗೆ ವಾವ್ ಅಂತ ಅನಿಸುತ್ತೆ, ಆದರೆ ಆ ಥರ ಇರೋದಿಲ್ಲ. ತುಂಬ ಕಷ್ಟಗಳು ಇರುತ್ತೆ. ಮಳೆ ಜಾಸ್ತಿ ಆಗಬಾರ್ದು, ಮಳೆ ಕಡಿಮೆ ಆಗಬಾರ್ದು, ಆ ಥರ ಎಲ್ಲ ಇರುತ್ತೆ. ಹಾಗೆಯೇ ಈ ವ್ಲಾಗ್ನ ಕೂಡ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನಾಳಿನ ವ್ಲಾಗಲ್ಲಿ ಸಿಗ್ತೀನಿ.